ಬಂಧುಗಳೇ ನಮಸ್ಕಾರ. Desi vaastu ವೀಕ್ಷಕ ಬಾಂಧವರಿಗೆ ಶ್ರೀ Narasappa kamatagi ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ, ಅಡುಗೆ ಮನೆಯಲ್ಲಿ ಪೂಜಾ ಕೋಣೆ, ಸಿಂಕು, ಗ್ಯಾಸು ಮತ್ತು ಗ್ಯಾಸ್ ಕಟ್ಟೆ ಅಂತ ಹೇಳ್ತೀವಿ. ಅಡುಗೆ ಮನೆಯ ವ್ಯವಸ್ಥೆ ಹೇಗಿರಬೇಕು, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆಯ ವ್ಯವಸ್ಥೆ ಯಾವ ರೀತಿ ಇರಬೇಕನ್ನುವಂಥ ವಿಚಾರನ ತಿಳಿಸ್ತಾ ಇದ್ದೀನಿ. ಭಾಳಷ್ಟು ಜನ ಫೋನ್ ಮಾಡಿ ನಮಗೆ ಪೂಜಾ ರೂಮ್ ಮಾಡಿದ್ದೀವಿ, ಅದಕ್ಕೆ ಹಚ್ಚಿ ಸಿಂಕ್ ಮಾಡಬೇಕಾ, ಗ್ಯಾಸ್ ಅದರ ಪಕ್ಕಕ್ಕೆ ಇಟ್ಕೋಬೇಕಾ, ಅಥವಾ ದಕ್ಷಿಣಕ್ಕೆ ಏನಾದ್ರು ಸಿಂಕ್ ಇಟ್ಕೋಬೋದಾ, ಅಥವಾ ದಕ್ಷಿಣಕ್ಕೆ ಏನಾದ್ರು ಒಲೆ ಇಟ್ಕೋಬೋದಾ, ಈ ಥರ ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀರಿ. ಸೊ ಅದಕ್ಕೋಸ್ಕರ ಪ್ರಶ್ನೆ ಯಾರಿಗೆ ಡೌಟ್ ಇದೆ ಅವ್ರಿಗೂ ಕೂಡ, ಮತ್ತು ಮುಂದೆ ಈ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬರಬಾರ್ದು, ಅಡ್ವಾನ್ಸ್ ಆಗಿ ಅದಕ್ಕೆ ಸಮಂಜಸವಾದ ವಾಸ್ತು ರೀತಿಯ ಉತ್ತರವನ್ನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ, ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಮಾಹಿತಿ ಇಷ್ಟ ಆದರೆ ಬೇರೆಯವರಿಗೆ ಕೂಡ ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿದರೆ ನಮಗೂ ಕೂಡ ಹೆಚ್ಚಿನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳುತ್ತಾ ಬನ್ನಿ ಅದರ ಬಗ್ಗೆ ವಿಚಾರನ ಮಾಡೋಣ. ಇದು ಒಂದು ಮನೆ. ಓಕೆ, ಸೊ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ವಾಯವ್ಯ, ನೈಋತ್ಯ. ಓಕೆ, ಸೊ ಅಗ್ನಿಮೂಲೆಯಲ್ಲಿ ಅಡಿಗೆ ಮನೆಯನ್ನು ಮಾಡಿಕೊಂಡಿದ್ದೀವಿ. ಸೊ ಈಗಾಗಲೇ ಹೇಳಿದ ಹಾಗೆ ಸಿಂಕ್ ಪೊಸಿಷನ್ ಇರ್ಬೋದು, ಗ್ಯಾಸ್ ಕಟ್ಟಿ ಪೊಸಿಷನ್ನು ಭಾಳಷ್ಟು ಜನರಿಗೆ ಗೊತ್ತಿರುತ್ತೆ. ಆದರೆ ಭಾಳಷ್ಟು ಜನರಿಗೆ ಗೊತ್ತಿದ್ದು ತಪ್ಪುಗಳನ್ನು ಮಾಡ್ಕೊತಾ ಇದ್ದೀರಿ. ಅಂಥ ತಪ್ಪುಗಳು ಆಗಬಾರದು ಅನ್ನುವಂಥ ಉದ್ದೇಶದಿಂದ ಈ ಒಂದು ಚಿಕ್ಕದಾಗಿರುವಂಥ ವಿಡಿಯೋ. ಸೊ ನಿಮ್ಗೆ ಅನಿಸ್ಬೋದು, ಏನಪ್ಪ ಹೇಳಿದ್ದೆ ಹೇಳ್ತಾರೆ, ಗೊತ್ತಿದ್ದಿದ್ದೇ ಹೇಳ್ತಾರೆ ಅನಿಸ್ಬೋದು. ಗೊತ್ತಿದ್ದವರಿಗೆ ಬೇಜಾರಾಗುತ್ತೆ, ಗೊತ್ತಿಲ್ಲಾರ್ದವ್ರಿಗೆ ಓ ನಾವು ಕೂಡ ಈ ಥರ ಮಿಸ್ಟೇಕ್ ಮಾಡಿದ್ವಿ, ಇದನ್ನು ಸರಿಪಡಿಸ್ಕೋಬೇಕು, ಅದಕ್ಕೋಸ್ಕರ ಇದು ಒಂದು ಅವರಿಗೋಸ್ಕರ ಒಂದು ವಿಡಿಯೋ ಅನ್ನುವಂಥದ್ದು. ಸೊ ಸಾಮಾನ್ಯವಾಗಿ ನೋಡಿ, ಅಗ್ನಿ ಮೂಲೆಯಲ್ಲಿ ಒಂದು ಕಿಚನ್. ಓಕೆ, ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಸಾಮಾನ್ಯವಾಗಿ ಎರಡು ಡೋರ್ಗಳನ್ನು ನಾವು ಕೊಟ್ಕೊತೀವಿ. ಒಂದು ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದು ಪಶ್ಚಿಮ ವಾಯುವ್ಯದ ಡೋರ್. ಓಕೆ, ಇಲ್ಲಿ ಏನಾಗುತ್ತಪ್ಪ ಅಂದರೆ ಇದು ಉತ್ತರ ವಾಯುವ್ಯ ಡೋರ್ ಬರುತ್ತೆ. ಸೊ ಈ ಡೋರ್ ಏನಪ್ಪ ಅಂತಂದರೆ ಇಲ್ಲಿ ಡೋರನ್ನ ಇಟ್ಕೋಬೇಡಿ, ಆರ್ಚನ್ನು ಮಾಡ್ಕೊಂಬಿಡಿ. ಇದಕ್ಕೆ ಅಂದರೆ ಹೊಸ್ಕಲು ಚೌಕಟ್ಟು ಬೇಡ, ಆರ್ಚ್ ಮಾಡಿಕೊಂಡು ನೀವೊಂದು ಕರ್ಟನ್ ಹಾಕೊಂಡ್ರೆ ಸಾಕು. ಇಲ್ಲಿ ಬೇಕಾದರೆ ನೀವು ಹೊಸ್ಕಲನ್ನು ಇಟ್ಕೋಬೋದು. ಇಲ್ಲಿ ಬಂದರೆ, ಈ ಕಡೆ ಡೋರ್ ಬಂದರೆ ಈ ಕಡೆ ಬೇಡ. ಓಕೆ, ಸೊ ಸಾಮಾನ್ಯವಾಗಿ ನೋಡಿ, ಒಂದು ಪೂಜಾ ರೂಮನ್ನು ಸಾಮಾನ್ಯವಾಗಿ ನಾವು ಕೊಡೋದು ಇಲ್ಲಿ ಕೊಡ್ತೀವಿ.
ಸೊ ಇಲ್ಲಿ ಡೋರ್ ಬಂದಾಗ ಇದಕ್ಕೆ ಕುತ್ತಾಗದ ಹಾಗೆ ನೋಡ್ಕೋಬೇಕು. ಪೂಜಾ ರೂಮ್, ಪೂಜಾ, ಇದು ಡೋರು, ಕಿಚನ್ ಡೋರು, ಇದು ಪೂಜಾ ರೂಮ್. ಓಕೆ, ಸೊ ಇದು ಸರ್ವೇ ಸಾಮಾನ್ಯ. ಈ ರೀತಿ ನಾವು ಒಂದು ಏನಾದ್ರು ಪ್ಲ್ಯಾನನ್ನು ಕೊಟ್ಟಾಗ ಅಡುಗೆ ಮನೆಯಲ್ಲಿ ಪೂರ್ವದ ಭಾಗದಲ್ಲಿ ಅಥವಾ ಈಶಾ ಅಡುಗೆ ಮನೆ ಈಶಾನ್ಯ ಅಥವಾ ಪೂರ್ವದ ಭಾಗದಲ್ಲಿ ಪೂಜಾ ರೂಮನ್ನು ಕೊಡ್ತೀವಿ. ಗ್ಯಾಸ್ ಕಟ್ಟೆಯನ್ನು ಮಾಡಿಕೊಂಡು ನಾವು ಪೂಜಾ ರೂಮನ್ನು ಕೊಡ್ತೀವಿ, ಅಥವಾ ಒಂದು ಕಟ್ಟೆಯನ್ನು ಕಟ್ಕೋಬೋದು ಟೈಲ್ಸ್ ಹಾಕೊಂಡು ನೀವು ಸೈಡಿಗೆ. ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಅರ್ಧ ಅಡಿ ಬಿಟ್ಟು ನೀವು ಗ್ಯಾಸ್ ಕಟ್ಟೆಯನ್ನು ಕಟ್ಕೋಬೇಕು. ಒಂದು ಅರ್ಧ ಅಡಿ ಅಥವಾ ಒಂದು ಮೂರು ಇಂಚ್ ಬಿಟ್ಟರು ನಡೀತೈತೆ, ಅರ್ಧ ಅಡಿ ಅಂತೂ ಬೇಡ. ಸ್ಪೇಸ್ ಜಾಸ್ತಿ ಇದ್ದಾಗ ಒಂದು ಅರ್ಧ ಅಡಿ ಕೊಡಿ. ಸ್ಪೇಸ್ ಕಡಿಮೆ ಇದ್ದಾಗ ಅಂದರೆ ಸೈಜ್ ಕಡಿಮೆ ಇದ್ದಾಗ ಹತ್ತು ಫೂಟ್ ಇದ್ದಾಗ ನಮಗೆ ಪೂಜಾ ರೂಮ್ಗೆ ಜಾಸ್ತಿ ಜಾಗ ಬೇಕಾಗುತ್ತೆ. ಒಂದು ನಾಲ್ಕು ಫೂಟ್ ಅಂದ್ರೆ ಮೂರು ಫೂಟ್ ನಾಲ್ಕು ಫೂಟ್ ಬೇಕಾಗುತ್ತೆ, ಅಲ್ಲೇ ಹೋಗಿಬಿಡುತ್ತೆ ಸ್ಥಳ. ಅದಕ್ಕೋಸ್ಕರ ಒಂದು ಮೂರು ಇಂಚ್ ಬಿಟ್ಕೋಬೋದು ಪೂಜಾ ರೂಮಿಗೂ ಮತ್ತು ಗ್ಯಾಸ್ ಕಟ್ಟಿಗೂ. ನೀವು ಇಲ್ಲಿ ಸಿಂಕನ್ನು ಮಾಡ್ಕೋಬೋದು. ಓಕೆ, ಈ ಸಿಂಕನ್ನು ಮಾಡ್ಕೊಳ್ಳಿ. ಗ್ಯಾಸ್ ಸ್ಟವನ್ನು ಏನು ಮಾಡಬೇಕು ನೀವು ಈ ಭಾಗದಲ್ಲಿ ಸ್ಟವನ್ನು ಇರಿಸಿಕೊಳ್ಬೇಕು. ಸೊ ಸ ಬಹಳಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದರೆ ಈ ಭಾಗದಲ್ಲಿ ಸಿಂಕ್ ಮಾಡಿರ್ತೀರಿ, ಈಶ್ ಅಂದರೆ ಅಗ್ನಿ ಮೂಲೆಗೆ ಸಿಂಕ್ ಮಾಡಿರ್ತೀರಿ. ಇಲ್ಲಿ ಏನಪ್ಪ ಅಂತಂದರೆ ಗ್ಯಾಸನ್ನು ಇಟ್ಕೊಂಡಿರ್ತೀರಿ. ಓಕೆ, ಈ ಕಟ್ಟಿಗೆ ಹೆಚ್ಚ ಕಟ್ಕೊಂಡಿರ್ತೀರಿ ಭಾಳಷ್ಟು ಜನ. ಇಲ್ಲಿ ಗ್ಯಾಸ್ ಇಟ್ಕೊಳ್ಳೋದು ಈ ಮೂಲೆಯಲ್ಲಿ ಸಿಂಕ್ ಮಾಡ್ಕೊಂಡಿರ್ತೀರಿ. ದಯವಿಟ್ಟು ಬೇಡ, ಅಗ್ನಿ ಮೂಲೆಗೆ ಸಿಂಕ್ ಬೇಡ. ಈ ಮೂಲೆಯಲ್ಲಿ ನೀರು ಹೋದಷ್ಟು ನಿಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಡ್ತೈತಿ. ಇಲ್ಲಿ ನೀರು ಹೋದಷ್ಟು ದುಡ್ಡು ಹೋಗುತ್ತೆ ಅನ್ನುವಂಥ ವಿಚಾರವನ್ನು ನಾನು ಹೇಳಬೇಕಾಗತ್ತೆ. ಸೊ ಸ್ಲೋ ಆಗಿ ನಿಮ್ಮ ಕೈಯಿಂದ ಹಣಕಾಸಿನ ಸಮಸ್ಯೆ ಉಂಟಾಗುತ್ತೆ. ಇದು ಮಿನಿಮೈಸ್ ಆಗಿ ಒಂದು ಟೆನ್ ಪರ್ಸೆಂಟ್ ನಿಮಗೆ ಫೈನಾನ್ಷಿಯಲಿ ಲಾಸ್ ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಅಗ್ನಿ ಮೂಲೆಗೆ ಪೂರ್ತಿಯಾಗಿ ಅಗ್ನಿ ಮೂಲೆಗೆ ಸಿಂಕನ್ನು ಮಾಡಿಕೊಳ್ಳಬೇಡಿ. ಓಕೆ, ಸೊ ಇಷ್ಟು ಗ್ಯಾಪ್ ಕೊಟ್ಕೊಂಡು ನೀವು ಇಲ್ಲೊಂದು ಸಿಂಕು, ಇಲ್ಲಿ ಸ್ಟವನ್ನು ಇಟ್ಕೊಳ್ಳಿ. ಸೊ ಸಾಧ್ಯ ಆದರೆ ನೀವು ಇಲ್ಲಿ ಇಟ್ಕೋಬೋದು, ಏನು ಸಮಸ್ಯೆ ಇಲ್ಲ. ಸ್ಟವನ್ನು ಇಟ್ಕೊಂಡು ಇಲ್ಲೊಂದು ಪಾರ್ಟಿಷನ್ ಮಾಡ್ಕೊಂಬಿಡಿ ಟೈಲ್ಸನ್ನು. ಅಂದರೆ ಸಿಂಕ್ಗೂ ಮತ್ತು ಗ್ಯಾಸಿಗೂ ಮಧ್ಯದಲ್ಲಿ ಒಂದು ಪಾರ್ಟಿಷನ್, ಬೆಂಕಿ ಮತ್ತು ನೀರು ಅಕ್ಕಪಕ್ಕದಲ್ಲಿ ಬೇಡ ಅನ್ನೋ ಉದ್ದೇಶದಿಂದ ಒಂದು ಟೈಲ್ಸನ್ನು ಸಿಂಕ್ ಬಾಜುನೇ ಈ ಸಿಂಕಿಗೆ ಒಂದು ಟೈಲ್ಸನ್ನು ಜೋಡಿಸ್ಕೊಂಬಿಡಿ. ಅದು ಇಲ್ಲಂದ್ರೂ ನಲ್ಲಿ ಇರುತ್ತೆ, ಏನು ಸಮಸ್ಯೆ ಇಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ದಕ್ಷಿಣದಲ್ಲಿ ಸಿಂಕ್ಗಳು ಬರಲೇಬಾರದು ಅನ್ನುವಂಥ ವಿಚಾರ ನೋಡ್ಕೊಳ್ಳಿ. ದಕ್ಷಿಣದಲ್ಲಿ ದಕ್ಷಿಣದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಅಡಿಗೆ ಮಾಡೋದಾಗಿರ್ಬೋದು ಮತ್ತು ದಕ್ಷಿಣದಲ್ಲಿ ಸಿಂಕ್ಗಳು ದಯವಿಟ್ಟು ಮಾಡಬೇಡಿ. ಸೊ ಅದಕ್ಕೋಸ್ಕರ ದಕ್ಷಿಣಕ್ಕೆ ನಿಂತುಕೊಂಡು ಅಡಿಗೆ ಮಾಡಿದರೆ ಮನೆಯಲ್ಲಿ ಮಹಿಳೆಯರಿಗೆ ಅವರಿಗೆ ಮಾನಸಿಕ ಸ್ಥಿತಿ ಸರಿಯಾಗಿರೋದಿಲ್ಲ, ಅಂದರೆ ಎದುರು ವಾದಿಸ್ತಾರೆ ಅನ್ನುವಂಥದ್ದು, ಡಾಮಿನೇಟ್ ಆಗ್ತಾರೆ ಅನ್ನುವಂಥದ್ದು, ಅವರಿಗೆ ಮನಸ್ಥಿತಿ ಸರಿ ಇರೋದು. ದಕ್ಷಿಣಕ್ಕೆ ಅಡಿಗೆ ನಿಂತ್ಕೊಂಡು ಅಡಿಗೆ ಮಾಡಿದಾಗ ಅವರು ಅವ್ರು ಏನಾಗ್ತಾರಪ್ಪ ಅಂದರೆ ಡಿಸ್ಟರ್ಬ್ ಆಗ್ತಾರೆ, ಮೆಂಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ದಕ್ಷಿಣದ ಅಡಿಗೆ ಅಥವಾ ದಕ್ಷಿಣಕ್ಕೆ ಫೇಸಿಂಗು ಅಡಿಗೆ ಮಾಡೋದಿರ್ಬೋದು, ದಕ್ಷಿಣದ ಗೋಡೆಗೆ ಸಿಂಕ್ಗಳನ್ನು ದಯವಿಟ್ಟು ಅಡಿಗೆ ಮನೆಯಲ್ಲಿ ಬಳಸಬೇಡಿ ಅನ್ನುವಂಥ ವಿಚಾರ. ಸೊ ಇದು ಸಿಂಪಲ್ ಸಬ್ಜೆಕ್ಟ್ ಆದರೂ ಕೂಡ ಕೆಲವೊಬ್ಬರಿಗೆ ಬಹಳಷ್ಟು ಗೊಂದಲಗಳಿವೆ, ಕನ್ಫ್ಯೂಷನ್ಸ್ ಇದೆ. ಸೊ ಅದಕ್ಕೋಸ್ಕರ ತಮಗೆ ಈ ವಿಚಾರನ ತಿಳಿಸಿದ್ದೀನಿ. ಸೊ ಇದು ಸಿಂಪಲ್ ಆಗಿರುವಂಥದ್ದು ಸಬ್ಜೆಕ್ಟು. ಓಕೆ, ಸೊ ಇದು ಸಿಂಕು, ಇದೊಂದು ಸ್ಟವ್. ಕಿಟಕಿಗಳು ಎಲ್ಲಿ ಬರಬೇಕು ಏನಪ್ಪ ಅಂತಂದರೆ ನೋಡಿ, ಸಾಧ್ಯವಾದಷ್ಟು ನಿಮಗೆ ಇಲ್ಲಿ ಒಂದು ಕಿಟಕಿ ಕೊಡಿ, ಸಿಂಕ್ ಬಾಜು ಒಂದು ಕಿಟಕಿ ಕೊಡಿ, ಏನು ಸಮಸ್ಯೆ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಒಂದು ಕಿಟಕಿ ವಿಂಡೋ. ಓಕೆ, ಇಲ್ಲಿ ಪೂರ್ವ ಈಶಾನ್ಯಕ್ಕೆ ಬಂದ್ಬಿಡುತ್ತೆ, ಇಲ್ಲಿ ದಕ್ಷಿಣ ಆಗ್ನೇಯಕ್ಕೆ ಬರುತ್ತೆ, ಅಥವಾ ಮಿಡ್ಲಾದರೂ ಒಂದು ಕಿಟಕಿ ಕೊಡ್ಕೋಬೋದು, ಇದ್ರ ಮಿಡ್ಲಾದರೂ ಕಿಟಕಿ ಕೊಡ್ಬೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಕಿಟಕಿಯನ್ನು ಕೊಡಬೇಡಿ, ಇಲ್ಲಿ ಯಾವುದೇ ಕಾರಣಕ್ಕೂ ಕಿಟಕಿಯನ್ನು ಕೊಡಬೇಡಿ ಅನ್ನುವಂಥದ್ದು. ಸೊ ಇಲ್ಲಿ ಬೇಕಾದ್ರೆ ಒಂದು ಬ್ಯಾಕ್ ಡೋರನ್ನು ಕೊಡ್ಬೋದು. ಸೊ ಈ ವಿಚಾರ ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸೊ ನೋಡೋದಕ್ಕೆ ಚಿಕ್ಕದಿದ್ರೂ ಕೂಡ ಭಾಳಷ್ಟು ಜನ ಭಾಳಷ್ಟು ತಪ್ಪುಗಳನ್ನು ಮಾಡ್ತಾಯಿದ್ರಿ. ಯಾಕಂದರೆ ಸಿಂಕ್ ಸ್ವಲ್ಪ ಗ್ಯಾಪ್ ಇರಲಿ, ಯಾಕಂದರೆ ಪಾತ್ರೆ ತೊಳಿತಿರ್ತೀರಿ, ಈಗ ಯಾಕಂದ್ರೆ ಗಲೀಜಿರುತ್ತೆ, ಮುಸ್ರೆ ಇರುತ್ತೆ, ದೇವ ಪೂಜಾ ರೂಮಿಗೆ ಅದು ತಾಗಬಾರ್ದು, ಶುದ್ಧತೆ ಕಾಪಾಡ್ಕೋಬೇಕು ಅನ್ನುವಂಥದ್ದು. ಪೂಜಾ ರೂಮಿಗೆ ನಾವು ಗೌರವ ಸಲ್ಲಿಸಬೇಕು, ಅಲ್ಲಿ ಗಲೀಜು ಅದಕ್ಕೆ ಸಿಡಿಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಚಾರ ನಿಮಗೆ ತಿಳಿಸಿದ್ದೀನಿ. ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಫೋನ್ ಮಾಡ್ಬೋದು, ವಿಸಿಟ್ ಬೇಕಾದ್ರೆ ಫೋನ್ ಮಾಡ್ಬೋದು, ಮತ್ತು ಮಾಹಿತಿ ಏನಾದ್ರು ಬೇಕಾದ್ರೆ ಎರಡು ನಿಮಿಷ ಫ್ರೀ ಇರುತ್ತೆ, ಫೋನ್ ಮಾಡಿ ಸಜೆಷನನ್ನು ತೆಗೆದುಕೊಳ್ಳಬಹುದು ಅನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಮತ್ತೊಂದು ಹೊಸ ಸಂಚಿಕೆ ಮತ್ತು ಒಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.